ಸಂಗು ಒಬ್ಬ ಮನ್ಯಾಗ ಅದಾನೋ ಇಲ್ಲೋ ಯಾರಿಗೊತ್ತು. ಅವನಾಗೆ ಬಯಸಿ ನಮ್ಮ ಮನಿಗ್ ಬಂದಾಗ ಅವನ ಒಪ್ಕೊಳ್ಳಾರ್ದೆ ಕಳಿಸ್ದಕ್ಕಿ ನಾನು. ಅವ ನನ್ ಮ್ಯಾಲ್ ಸಿಟ್ಟಾಗಿರ್ತಾನೋ ಏನೋ, ಮಾತಾಡ್ ನೋಡ್ಬೇಕ. ಸಂಗು ಇಲ್ಲೇ ಕುಂತಾನ. ಸಂಗು, ಏ ಸಂಗು, ಯಾಕ್ ಸಂಗು ನನ್ ಮ್ಯಾಲ್ ಸಿಟ್ಟು ಮಾಡ್ಕೊಂಡಿ?
ನೀ ಏನ್ ಇಲ್ಲಿ ಯಾಕ ಹಾದಿಗೀದಿ ತಪ್ಪಿ ಬಂದೇನ ಗಂಗಾ?
ನಾ ಯಾಕೆ ಹಾದಿ ತಪ್ಪ ಬರ್ಲಿ? ನಿನ್ ನೋಡಾಕಂತ ಬಂದೀನಿ.
ಹಿಂದೊಮ್ಮೆ ಬಂದಾಗ ಬಾಯಿಗೆ ಬಂದಿದ್ದು ಬೈದು ಕಳಿಸಿದ್ದಿ, ಈ ಯಾಕೆ ನನ್ನ ನೆನಪು ಬಂತ ನಿಂಗ?
ನೋಡು, ಆಗಿದ್ದು ಆಗ್ ಹೋಗೈತಿ. ಈಗ ನಿನ್ ನೋಡಾಕ್ ಬಂದೀನಿ, ನನ್ ಮಾತಾಡ್ಸಲ್ಲ?
ಮಾತಾಡ್ಸೋದ್ರ ಬಗ್ಗೆ ನೀ ನನಗೆ ಹೇಳಬೇಡ. ಹಿಂದೊಮ್ಮೆ ನಿನ್ನ ಮನೆಗೆ ಮಾತಾಡ್ಸಕ್ ಬಂದಾಗ ಅವತ್ತು ನನಗೆ ಅಂದಿದ ಮಾತ ನನ್ನ ಎದ್ಯಾಗ ಕಿಚ್ಚ ಹತ್ತದಂಗ ಆಗೈತಿ.
ಸಂಗು, ಅವತ್ತೇನೋ ನೀ ನನಗೆ ಇಷ್ಟ ಇರ್ಲಿಲ್ಲ, ಆದ್ರ ನಿನ್ ಇಷ್ಟಪಟ್ಟು ಬಂದೀನಿ. ಆ ನಿನ್ ಎದ್ಯಾಗಿರೋ ಕಿಚ್ಚನ ಆರ್ಸಾಕ್ ಬಂದೀನಿ. ಈಗರೇ ನಾನು ಒಪ್ಕೋಬೋದಲ್ಲ?
ಗಂಗಾ, ನೀ ಎಲ್ಲ ಹೊಟ್ಟೆನ ಹಳ್ಳ ಕರಗಂಗ ಮಾತಾಡ್ತಿ ಕರೆ, ಈ ಸುದ್ದಿ ನಿನ್ನ ಗಂಡ ಮೈದನರಿಗೆ ಗೊತ್ತಾದ್ರ ನನ್ನ ಗತಿ ಏನ?
ನನ್ನ ಗಂಡ ಮತ್ ಮೈದ್ನಗ ನೀ ಅಂಜಾತಿ, ನನ್ ಮನ್ಸ ನಿನ್ ಮನ್ಸ ಕೂಡಿದ್ರ ಯಾರೇನ್ ಮಾಡ್ಕೊಳಂಗದಾರ?
ನೀ ಹೇಳ್ದಷ್ಟ ಸುಲಭ ಅಲ್ಲದ.
ನೋಡ್ ಸಂಗು, ನನ್ ಕಡೆಯಿಂದ ತಪ್ಪಾಗೈತಿ, ಸುಮ್ಮ ವಾದ ಮಾಡ್ಕೊತ್ ಕೂಡುದ್ ಬೇಡ. ನೋಡು, ಆಗಿದ್ದೆಲ್ಲ ಆಗೋಗೈತಿ. ನೋಡು, ನಾ ನಿನ್ ಮ್ಯಾಲ ಮನಸ್ ಮಾಡೀನಿ, ನೀನು ನನ್ ಮ್ಯಾಲ ಮನಸ್ ಮಾಡ ಬಾ.
ಗಂಗಾ, ಎಲ್ಲಿ ಕರ್ಕೊಂಡು ಹೊಂಟಿ?
ಸಂಗು, ನಿನ್ಗ ಯಾವ ಮನ್ಯಾಗ ಅಸಹ್ಯ ಮಾಡಿನ್ಲ ಅದೇ ಮನಿಗ್ ಕರ್ಕೊಂಡ್ ಹೋಗಿ ನಿನ್ಗ ಪ್ರೀತಿ ತೋರಿಸ್ಬೇಕ.
ಗಂಗಾ, ಮತ್ ನಿನ್ನ ಗಂಡ ನಿನ್ನ ಮೈದ್ನರು?
ಸಂಗು, ಅವ್ರ ಯಾರೂ ಮನ್ಯಾಗಿಲ್ಲ. ನನ್ ಗಂಡ ಬೆಂಗ್ಳೂರ್ಗ್ ಹೋಗ್ಯಾನ, ನಮ್ ಮೈದ್ನ ಯಾವ್ದೋ ಫಂಕ್ಷನ್ ಮ್ಯಾಲ ಬ್ಯಾರೆ ಊರಿಗ್ ಹೋಗ್ಯಾನ. ಏನು ಚಿಂತಿಲ್ಲ, ಬಾ.
ಹೌದಾ, ನಡಿ ಹಂಗಂದ್ರ. ಈಗ ಹೋಗೋಣ.
ಸಂಗು, ಮನಿ ತನನೇ ಬಂದಿದಿ, ಒಳಗ್ ಬರಾಕ ಇಷ್ಟ ಅಂಜಿಕೆ?
ಗಂಗಾ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿಯೋದು ಆ ಕಡೆ ಈ ಕಡೆ ನೋಡಿ ಕುಡಿದಿದ್ಲೆ ಅಂತ ಕೆಲ್ಸಕ್ಕೆ ನಾ ಬಂದೇನ. ಮತ್ ಸ್ವಲ್ಪ ಭಯ ಇರೋದಲ್ಲ, ನಡಿ ಒಳಗೆ.
ಆಯ್ತು ನಡಿ.
ಗಂಗಾ, ನೀ ನನಗ ಸಿಗುದಿಲ್ಲ ಅಂತ ಮಾಡಿದ್ನೆ, ಆದ್ರೂ ನೀ ಕಡೆಗೂ ನನ್ನ ಕೇಳಲ್ಲ.
ಸಂಗು,
ಹೇಳು.
ನಿಂಗೊಂದ್ ಪ್ರಶ್ನೆ ಕೇಳಿ.
ಕೇಳ.
ಊರಾಗ ಇಷ್ಟೆಲ್ಲ ಹೆಣ್ಮಕ್ಳದಾರ, ಆದ್ರೂ ನಾನೇ ಯಾಕೆ ಇಷ್ಟ ಆದ್ನಿ?
ಅದು ಇದು ಅನ್ನಕ್ಕೆ ಏನೈತಿ? ನಿನ್ನ ಸೌಂದರ್ಯಕ್ಕೆ ನಾ ಮರಳಾಗೇನ, ಅದಕ್ಕೆ ನಿನ್ನ ಪ್ರೀತಿ ಬಯಸಿ ಬಂದೇನೆ.
ಆದ್ರೂ ನೀ ಏನ್ ಸಾಧಾರಣ ಮನುಷ್ಯ ಅಲ್ಲ. ನಾ ಬೇಕಂದ್ರ ನಾನು ಪಡ್ಕೊಂಡೇ ಬಿಟ್ಟೆಲ್ಲ.
ನನ್ನ ಜೀವನದಾಗ ಇಷ್ಟಪಟ್ಟಕಿನ ಬಿಟ್ಟೇ ಇಲ್ಲ. ಗಂಗಾ, ಬರೇ ಮಾತೇ ಹೇಳತ್ ಮತ್ತೇನು ಇಲ್ಲ?
ಎಲ್ಲ ನಾನೇ ಕೊಡ್ಬೇಕು, ನೀನೇ ಕೊಡಲ್ಲ.
ಆಯಿತು, ನೀ ಏನು ಕೊಡಕ್ಕೆ ಹೋಗಬೇಡ, ನಾನೇ ಕೊಡ್ತೀನಿ.
ಗಂಗವಕ್ಕ, ಗಂಗವಕ್ಕ,
ಗಂಗಾ, ಹೊರಗೆ ಬಂದವ್ರು ಯಾರು?
ಸಂಗು, ಯಾರ್ದು?
ಗಂಗಕ್ಕ, ಅದೇನು ಗಂಗಕ್ಕ ಮಕ್ಕಂದೇನವಾ? ಗಂಗಕ್ಕ, ಬಿಸಿಲೈತ್, ಬಾಗ್ಲ ತೆಗಿಬಿ.
ಯಾರ ಯಾರದು ಬಂದಿರೋದು?
ಆಳ್ ಮನುಷ್ಯ ಚೆನ್ನಾಗ್ ಬಂದೀನಿ, ಹೊಟ್ಟೆ ಸತಿ ಊಟ ಕೊಡವ. ಮಠ ಮಠ ಮಧ್ಯದಿಂದ ಒಳ ಬಾಳ ಹಾಕೊಂಡ್ ಕೂತಿಲ್ಲ.
ಏ, ಯಾವಾಗ ಬೆಂಗಳೂರ್ದು ಬಂದ್ರು?
ಇದ ಈಗ ಬಂದೀವ ಅಕ್ಕ.
ಮತ್ತ ಅವ್ರೆಲ್ಲದಾರ?
ಅವ್ರ ಅವ್ರಿಗೆ ಬಾಳ ದನ ಹೋಗ್ಯಾವತ್ತೆ ಕಿಶನ್ ಅಂಗಡ್ಯಾಗ ವಿಶ್ರಾಂತಿ ತಗೋತ್ ಕುಂತಾರ ಅವ್ರ. ನಾನು ಹೊಟ್ಟೆ ಸತಿ ಊಟ ಕೂಡ ಗಂಗಾವಕ್ಕ ಮೊದಲ.
ಓ, ವಿಶ್ರಾಂತಿ ಮಾಡಾತಾರ?
ಹ್ಞೂ, ವಿಶ್ರಾಂತಿನೇ ಮಾಡಾಕತ್ತಾರ.
ಏ ಗಂಗಾ, ಹೊರಗೆ ಬಂದವ್ರು ಯಾರು?
ಈ ಗಂಗವಕ್ಕ, ಒಳಗೇನೋ ಗುಸು ಗುಸು ಸೌಂಡ್ ಆಗತೈತ್ಲ.
ಏ, ಅದೆಲ್ಲ ನಿನ್ಗ್ಯಾಕ್ ಬೇಕೋ?
ನನಗ್ಯಾಕ್ ಬೇಕಾ? ಆಳ ಮನುಷ್ಯ ಅಂದ್ರೆ ನಿಮ್ಮ ಗಂಡಿಗೆ ಎಷ್ಟು ಹಾಕಿರತ್ಲ ಅಷ್ಟು ಹಾಕ ನಮಗೂ ಇರ್ತೈತಿ.
ಒಂದ್ ಕೊಡ ನೀರ್ ತಗೊಂಬಾ, ನೀರ್ ಖಾಲಿಗ್ಯಾವ.
ಆ
ನಿನಗೇನು ಊಟಕ್ ಬೇಕಿಲ್ಲ?
ಹ್ಮ್
ಅಡ್ಗೆ ರೆಡಿ ಮಾಡ್ತೀನಿ, ಹೋಗ್ ನೀರ್ ತಗೊಂಬಾ ಹೋಗ.
ಯಾರು ಇರ್ಬೋದು ಒಳಗೆ?
ಅದೆಲ್ಲ ನಿನ್ಗ್ಯಾಕ್ ಬೇಕೋ? ಹೋಗ್ ನೀರ್ ತಗೊಂಬಾ.
ಯಾರ ಮನುಷ್ಯ ಬಂದಿರ್ಲಿಲ್ಲ ಅಂತಂದ್ರೆ ಏನ್ ಮಲಗತ್ಲೇನ್ ಅಂಗಾಲ್ ಇರ್ತಿದ್ರು ಏನ?
ಹಂಗ
ಸಂಗು,
ಹೋದ ಅದಾನ.
ಅವನಿಗೆಲ್ಲ ಕಳ್ಸೀನಿ, ಆದ್ರ
ಆದ್ರ ಮತ್ತೇನಾಯ್ತು?
ನನ್ಗೆ ಅಂಜಿಕೆ ಬರಾತೈತಿ.
ಅಂಜಬೇಡ, ನಾ ಇರಾಗ ಯಾಕೆ ಬಾ, ಅನ್ಸಕ್ ಹೋಗ್ಬೇಡ. ಇಷ್ಟೊತ್ತಕ್ಕ ನಾ ಅಂಜಾತಿದ್ದೆ, ಈಗ ನೀ ಅಂಜಾತಿಲ್ಲ.
ಏನಿಲ್ಲ, ನನ್ನ ಗಂಡ ಊರಿಂದ ಬಂದಾನಂತ, ಅದೇ ಒಂಥರ ಅಂಜಿಕೆ.
ಹೌದಾ? ಇರ್ಲಿ ಬಿಡು. ನಾವು ಯಾವಾಗ್ರ ಒಮ್ಮೆ ಚಲೋ ಕೆಲಸ ಮಾಡಾಗ ವಿಘ್ನಗಳು ಕಾಡ್ತಾವ. ಈಗ್ರೆ ಮತ್ತೆ ನಮ್ಮ ಕೆಲಸ ಶುರು ಹಚ್ಕೊಂಡ.
ನಾವು ವೀರಪ್ಪನ ಬೆಂಗಳೂರಿಗೆ ಹೋದಾಯಿಂದ ಗಂಗಾ ಅಕ್ಕಂದು ತಲೆನ ಕೆಟ್ಟಂಗೆ ಕಾಣ್ತೈತಿ. ಮೊದಲು ಈ ವಿಚಾರನ ವೀರಪ್ಪನ ಹೇಳಬೇಕ. ನಮ್ಮ ಸಾವ್ಕಾರನ ಹುಡ್ಕಾಡ್ಕೋತ ಅಂಗಡಿ ಕಡೆ ಹೋಗಿದ್ನಿ. ಅಂಗಡಿ ಕಡೆ ಹೋದ್ರೆ ಅಂಗಡಿಯಾಗೂ ಇಲ್ಲ. ಹ್ಮ್, ಬಹುಶಃ ಅಲ್ಲಿ ಕಟ್ಟಿಗೆ ಹೋಗಿ ಕೂತಿರ್ಬೇಕ. ಅಲ್ಲೇ ಹೋಗು ನಡಿ ಪಟ್ನ. ಅಯ್ಯೋ ಸಾವ್ಕಾರ, ಇಲ್ಲಿ ಕೂತ್ರಿ ನೀವು? ಅಂಗಡಿ ಕಡೆ ಹೋಗಿದ್ದೇನ, ಅಂಗಡಿಯಾಗೂ ಇಲ್ಲಿ ನೀವು ಮತ್ತೆ ಹುಡ್ಕಾಡ್ಕೋತ ಇಲ್ಲಿ ಬಂದ್ಯಾನ.
ಅಲ ಮಗನ, ಅಂಗಡಿ ಗಿರಾಕಿ ಕಾಟ. ಛೇ, ಇಲ್ಲಿ ಬಂದು ವಿಶ್ರಾಂತಿ ಮಾಡಕ್ ಕೂತ್ರ ನೀನು ಇಲ್ಲಿ ಬಂದಿ. ನಿನಗ್ ಮನಿ ಕಡೆ ಹೋಗತ್ತೆ ಹೇಳಿದ್ನಿ, ಮತ್ ನೀನು ಇಲ್ಲೇ ಬಂದಿ.
ಮನೆ ಕಡೆ ಏನ್ ಹೋಗ್ತೀರಿ ಸಾವ್ಕಾರ? ಮನೆ ಕಡೆ ಗುರುಸ್ವಾಮಿಯಾರ ಬಂದಾರ.
ಹಾ, ನಾ ಬೆಂಗಳೂರಿಗೆ ಹೋಗೋತ್ನ ಗುರುಸ್ವಾಮಿ ಬಂದಿದ್ದ, ಈಗ ಯಾವ ಗುರುಸ್ವಾಮಿ ಬಂದು ಚೆನ್ನೆ?
ಈ ಗುರುಸ್ವಾಮಿ ನಮ್ ಗುರುಸ್ವಾಮಿ ಅಲ್ರಿ, ಗಂಗಾ ಹೋಗ್ಕೊಂಡ್ ಗುರುಸ್ವಾಮಿ ಅದಾನ್ರಿ.
ಏ ಚೆನ್ನೆ,
ನಾ ಕಾಲ್ ಬಿದ್ದು ಬಂದೇನ್ರಿ. ನೀವಟ್ ಕಾಲ್ ಬೀಳಕ್ಕೆ ಬರ್ರಿ.
ಗುರ್ತ ಹಿಡ್ದ ಬಂದೇನೋ ಚೆನ್ನೆ?
ಗುರ್ತ ಹಿಡ್ದ ಬಂದೇನ್ರಿ ಸಾವ್ಕಾರ.
ಗುರ್ತ ಹಿಡ್ದಿ?
ಹಾ, ಯಾರೋ ಅದಾರೋ ಯಪ್ಪ ದನಿ ಕೇಳಿ ಒಳಗ ಆಗ್ಯಾರೋ ಗಪ್ಪ, ನಾ ಉಂಡಿ ನೀನಿನ ಉಪ್ಪ, ಏನೇನು ನಂದು ಇಲ್ಲಪ್ಪ ತಪ್ಪ.
ಯಾರಾದರೋ ಮಗನ?
ಬಿಳಿ ಅಂಗಿ, ಬಿಳಿ ದೋತ್ರ, ಮೈ ತುಂಬಾ ಬಂಗಾರ,
ಹಾ, ಅಂದ್ರ
ಊರ್ ತುಂಬಾ ಆಟಾಡ್ತಾನಲ್ರಿ ಸಾವ್ಕಾರ.
ಆ ಮಗ ಬಂದ್ ಸಿಕ್ಕೊಂಡನ. ನಡಿ ಚೆನ್ನೆ, ಹೋಗೇ ಬಂದ್ವ ಅಲ್ಲಿ.
ಬಾಣ ಒಟ್ಟ ಬಾಣ ವಾಣಿ.
ಮಗನ ಒಂದ ಕರೆ ಹೇಳಿ ಸುಳ್ಳಾತ. ನಿನ್ನೆ ನಿನ್ನ ಮೊದಲು ಕಡಿತೀನಿ, ನಿನ್ನ ಅವನು ಕಡಿತೀನಿ. ನಿನ್ನ
ಅಣ್ಣ, ನಾ ಹೇಳಿದ್ ಯಾವತ್ತು ಸುಳ್ಳಾಗಿಲ್ಲ, ಸುಳ್ಳು ಆಗಂಗಿಲ್ಲ. ನೀ ಬಾಣ ಮೊದಲು ಬಾ.
ನನ್ನ ಹೆಂಡತಿ ಅಂತ ಕಲ್ಲೋ, ನೀ ಏನ್ ಹುಟ್ಟಿಸ್ಬೇಡ ಬ್ಯಾರೆದ.
ಏ ಈ ಬಾರ್ ಓನ, ನೀ ಬಾನಿ.
ನನ್ ಹೆಂಡತಿ ಅಂತ ಕಲ್ಲೋ ಮಗನ.
ನಡಿ ನಡಿ. ಅಲ್ಲ ಮಗನ, ಚಪ್ಪಲ್ ಇಲ್ಲೇ ಅದಾವ.
ಇಲ್ಲೇದವ್.
ಹಿಂದ ಸಂಖ್ಯೆ ಸತ್ ನನ್ನ ಕಡೆಯಿಂದ.
ಸಾತ್ಯ ಸಂಖ್ಯೆ ಮಗನ ನೀ.
ಸತ್ ಏ ಗಂಗೆ,
ಗಂಗಾ, ಮತ್ತಾರ ಬಂದ್ರ?
ಸಂಗು, ಯಾರೇನು?
ಮಠ ಮಠ ಮಧ್ಯಾಹ್ನ ಯಾವ ಆಟ ಆಡ್ಲತ್ತೆ ಗಂಗೆ, ಹೊರಗ ಬಾ.
ಹೊರಗ್ ಬಾ ಗಂಗವ್ವ, ಹೊರಗ್ ಬಾ.
ಸಂಗು, ಮುಗ್ದ ಹೋಯ್ತು, ಘಾಟ್ ಆಯ್ತು. ನನ್ನ ಗಂಡಂದ ದನಿ ಅದು. ಆ ಮನ್ಸ ಚೆನ್ನಪ್ಪ ನನ್ ಗಂಡ ಬಂದಾರ.
ಗಂಗಾ, ನಿನ್ನ ಗಂಡ ನಿನ್ನ ಆಳ ಮನುಷ್ಯ ಚೆನ್ನಾಗ್ ಬಂದ್ರ ನನ್ನ ಗತಿ ಏನಿನ್ನ?
ನೀ ಅಂಜಬೇಡ, ಅಂತ ಪರಿಸ್ಥಿತಿ ಬಂದ್ರ ನೀನು ಗಚ್ಚಿನ ಬಚ್ಚಲ್ದಾಗ ಬಸ್ ಇಡ್ತೀನಿ ನಿನ್ನ.
ಗಂಗಾ, ನಾನಂತರೂ ಗಚ್ಚಿನ ಬಚ್ಚಲ್ದಾಗ ಹಿಡಿಸೋದು ಇಲ್ಲ, ಅದ್ರಾಗ ಕುಂದ್ರೋದು ಇಲ್ಲ. ಬ್ಯಾರೆ ಏನಾದ್ರ ಉಪಾಯ ನೋಡ.
ಅಲ್ಲ ಮಗನ, ಬಚ್ಚಲ್ದಾಗ ಅಷ್ಟ ಅಲ್ಲ, ಪ್ರಸಂಗ ಬಂದ್ರ ಬಚ್ಚಲ ಮೋರ್ಯಾಗ ಸಕಲ ಡೊಗ್ಗ ಬೇಕಾಕೈತೆ.
ಗಂಗಾ, ಇದೊಂದ್ಸಲ ನಾನು ಹೆಂಗ್ರೆ ಮಾಡಿ ಪಾರ್ ಮಾಡಿಬಿಡು.
ಸಂಗು, ನಿನ್ ಹೆಂಗೋ ಪಾರ್ ಮಾಡ್ತೀನಿ, ನಿನ್ ಪಾರ್ ಮಾಡಿದ್ರ ನನ್ ಗತಿ ಏನ?
ಗಂಗಾ, ಇವತ್ತು ನೀ ನನ್ನ ಪಾರ್ ಮಾಡಿಬಿಟ್ರ ನಿನ್ನ ನನ್ನ ತೂಗು ಮಂಚದ ಮ್ಯಾಗಿಟ್ಟ ತೂಗುತ್ತದ.
ಅಲ್ಲ ಮಗನ, ತಾನ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗುವಂತ ಪ್ರಸಂಗ ಬಂದೈತಿ, ಇಕ್ಕಿನ ತೂಗುದ ಮಚ್ಚದಾಗ ಇಟ್ಟು ತೂಗುತ್ತಾನಂತ.
ಏ ಗಂಗೆ, ಬಾಗ್ಲ ತೆಗಿತಿಲ್ಲ? ಎಷ್ಟೊತ್ತ ಬಾಗ್ಲ ತೆಗಿಲಕ್ಕ? ಬಾಗ್ಲ ತೆಗಿ, ಹೊಡೆದ ಬಿಡ್ತ.
ಆಯ್ತ್ ಸಂಗು, ನಾ ಬಾಗ್ಲ ತೆಗಿತೀನಿ. ಅವ್ರಿಗೆ ಗೊತ್ತಾಗ್ಲಾರ್ದಂಗ ಸ್ಪೀಡಾಗೆ ನೀ ತಪ್ಪಿಸ್ಕೊಂಡ್ ಹೋಗ್ಬೇಕ.
ಅಷ್ಟು ಮಾಡ ಗಂಗಾ.
ಆಯ್ತಾ, ಬಾ.
ಬಾಗ್ಲ ತೆಗಿಯ ಗಂಗೆ. ಏ ಚೆನ್ನ ಮಗನ, ನನ್ನ ಬಿಡು. ಚೆನ್ನ ಮಗನ ಅಲ್ಲಿ ಹೊಂಟ ನೋಡ, ನಾ ಆಕಿನ ಗಂಡ ಅದೀನಿ ಇಲ್ಲಿ.
ಸಾವ್ಕಾರ, ಸಂಗಪ್ಪ ಹೋದ್ರ ಹೋಲಿ, ಬಂಗಾರ ಅಂತ ಚಪ್ಪಲರ್ ಬಿಟ್ಟು ಹೋಗ್ಯಾನ.
ಆ ಚಪ್ಪಲ್ ತೊಂದ ನಾಲ್ಕು ನನಗ ಹೊಡಿ.
ಯಾಕ್ರಿ ಸಾವ್ಕಾರ, ತಪ್ಪ ಮಾಡಿದ ಆ ಮಗ ನಿಮ್ಗೆ ಯಾಕೆ ಕೊಡಿಲ್ರಿ? ಅಟ್ಟೇನ್ ಹುಚ್ಚದ್ರ ಏನ್ರಿ ನಾ?
ಗಂಗಿ, ನಾ ಬೆಂಗಳೂರಿಗೆ ಹೋಗಿ ಬರ್ತಾನ, ನೀತ್ ನನ್ನ ಸಂಗ್ಯಾನ ಕೂಡ ಚಕ್ಕಂದ ಆಡ್ಕೋತ ಕೂತಿ.
ರೀ, ಇಲ್ರಿ, ನಾ ನಿನ್ನೆ ನಾಟಕ್ ಹೋಗಿದ್ದೆ, ಬಂದು ಮಕ್ಕೊಳಕ್ ಲೇಟ್ ಆಯ್ತು. ಯಾರ್ ಬಂದಿದ್ರು ಯಾರಿಲ್ಲ ಒಂದು ಗೊತ್ತಿಲ್ರಿ ರೀ.
ಆದ್ರ ಗಂಗಾ ಒಳಗಿನ ಕೊಂಡಿ ಹಾಕೊಂಡ್ ಮಕ್ಕೊಂದ್ರ ಆ ಮಗ ಎಲ್ಲಿದ್ ಬಂದ ಮ್ಯಾಲ್ಗಿ ಹೊಡೆದು ಬಂದನ? ಕೇಳಿ ಸಾವ್ಕಾರ ಇದ್ರ ಮೊದಲ್ ನೀವ.
ಏ ಚೆನ್ನ, ಎಲ್ಲಾ ಮಾತ್ ಬಿಡು, ತಲವಾರ್ ತಗೋ ಒಳಗಿಂದ.
ಬಸವಂತ, ಈಗ ಹೋಗಿ ಯಾರು?
ಹೇಳಣ್ಣ.
ಬಸವಂತ, ಅಲ್ಲಿ ನೋಡಲ್ಲಿ, ಅಣ್ಣಾಗ ಇನ್ನಿ ಜಗಳ ನಡ್ದೈತಿ. ಬಾ, ಏನ ಕೇಳಮ್.
ನಡಿಯ ನೋಡುನು.
ಹೇಳ್ರಿ ಸಾವ್ಕಾರ.
ತಾರೋ ಚೆನ್ನೆ.
ಅಣ್ಣ ಅಣ್ಣ ನಿಂದ್ರಸ. ಯಾಕಿಟ್ಟು ಸಿಟ್ಟ ಅತ್ತಿ ಮ್ಯಾಲ?
ಬಿಡು ಬಿಡು,
ಯಾಕಣ್ಣ ಏನಾಯ್ತ? ಅತ್ತಿಗೆ ಯಾಕೆ ಬಿಡು ಅಣ್ಣ, ನೀ ಬಿಡು ಅಣ್ಣ ನೀ.
ಏ ಬಿಡು ಬಸವಂತ ಬಿಡು, ಇನ್ನು ಬಿಡು ನನಗ. ಆಕಿ ಸಂಗ್ಯಾನ ಸಂಘ ಮಾಡಿ ನನ್ನ ಮರ್ತಾಳಕಿ.
ಅಣ್ಣ ವೈನಿಗ್ ಹೊಡಿದ್ ಬ್ಯಾಡ, ಹೆಣ್ಣಿಗ್ ಹೊಡೆದ್ರ ಮಹಾ ಪಾಪ ಐತಿ, ಆಕಿನ ಬಿಟ್ ಕಳಿಸ್ಬಿಡ್ನು.
ಏ ಬಸವಂತ, ಈಕಿನ ಹಂಗ ಬಿಡುದು ಬೇಡ. ಈಕಿನ ತಾ ಈಕಿನ ಕೊಳ್ಳನ್ ತಾಳಿ ಬಂಗಾರ ತೊಂದ್ ಕೊಟ್ಟ ಕಾಸು ಈಕಿಗೆ.
ರೀ, ನಾ ಮಾಡಿದ್ ತಪ್ಪಾಗೈತ್ರಿ. ನೀವು ಕೊಳ್ಳನ್ ಸಾಮಾನೆಲ್ಲ ತಗೋರಿ, ಆದ್ರ ಈ ತಾಳಿ ಮಾತ್ರ ಬಿಟ್ಟು ಬಿಡ್ರಿ.
ವಾ ಗಂಗವಕ್ಕ, ತಾಳಿ ತಾಳಿ ಅನ್ನೋದು ಮುತ್ತೈದರ ಸೌಭಾಗ್ಯ ಇದ್ದಂಗ. ಆದ್ರ ನಿನ್ನಂತ ಹೆಣ್ಣಿಗೆ ತಾಳಿ ಅನ್ನೋದು ಆಟದ ವಸ್ತು ಆಗೈತಿ. ಸಾವ್ಕಾರ, ನೀವೇನ್ ಮಾತಾಡಿದ್ರಲ್ಲ ಇದಕ್ ನಾನು ಒಪ್ಕೊಂತೀನಿ, ಬಿಡುದಿಲ್ಲ ಅದನ್ನ.
ಈ ತಾಳಿ ಕಟ್ಟಿದ ಗಂಡಗ ಬೆಲೆ ಇಲ್ಲ, ನೀ ತಾಳಿ ತೊಂದ ಏನ್ ಮಾಡ್ತಿ? ಬೆಚ್ಚಿ ಹೋಗದು ಬಿಡು ಇದಕ್ಕೆ. ಈ ಬಳಿ ಕಿವ್ಯಾನು ಎರಡು ಉಚ್ಚಿ ಕೊಟ್ಟು ಬಿಡು ನನ್ನ ಕೈಯಾಗ.
ನಾ ಹೊರಗೆ ಇರ್ತೇನ್ರಲ್ಲ.
ಏ ನಡೆ, ಏಯ್ ನೋಡ್ರ ಒಳಗ.